ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಪಂಚಮಸಾಲಿ ಬಂಧುಗಳೇ, ಪೊಲೀಸ್ ಇಲಾಖೆಯವರೇ, ಮಾನ್ಯ ದಂಡಾಧಿಕಾರಿಗಳೇ, ನಮ್ಮದು ವೀರಶೈವ ಲಿಂಗಾಯತ ಪಂಚಮಸಾಲಿ ಹೋರಾಟ ನಿನ್ನೆ ಮೊನ್ನೆಯ ಹೋರಾಟ ಅಲ್ಲ. ಸುಮಾರು 20 ವರ್ಷಗಳಿಂದ ಸನ್ಮಾನ್ಯ ವಾಜಪೇಯಿಯವರು ಪ್ರಧಾನಿ ಆದಾಗ ಇದೇ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಾವಿ ಬೆಟ್ಟಪ್ಪನವರು, ಬಸವರಾಜ್ ದಿಂಡೂರವರು, ಅವರ ನೇತೃತ್ವದಲ್ಲಿ ಸನ್ಮಾನ್ಯ ವಾಜಪೇಯಿ ಅವರಿಗೆ ಮನವಿಯನ್ನು ಕೊಟ್ಟು ಬಂದಂಥ ನಮ್ಮ ಸಮಾಜ. ಈ ಹಿಂದೆ ಮುಖ್ಯಮಂತ್ರಿ ಆದಂತಹ 4 ಜನ ಮುಖ್ಯಮಂತ್ರಿಗಳಿಗೆ, ಎಸ್.ಆರ್. ಬೊಮ್ಮಾಯಿ ಇರ್ಬೋದು, ಯಡಿಯೂರಪ್ಪನವರು ಇರ್ಬೋದು, ವೀರಪ್ಪ ಮೊಯ್ಲಿ ಅವರು ಇರ್ಬೋದು, ಬಂಗಾರಪ್ಪನವರು ಇರ್ಬೋದು, ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ಬೋದು, ಎಲ್ಲ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಟ್ಕೊಂತ ಬಂದಿದ್ದೇವೆ. ಸಂವಿಧಾನಬದ್ಧವಾಗಿ ಡಾಕ್ಟರ್ BR Ambedkar ಅವರು ಏನು ಶೋಷಣೆಗೆ ಒಳಪಟ್ಟಂಥ ಸಮಾಜದವರಿಗೆ, ಭಾಳ ಅತಿ ಹಿಂದುಳಿದಿರತಕ್ಕಂಥ ಸಮಾಜದವರಿಗೆ, ಎಲ್ಲ ಸಮಾಜದಲ್ಲೂ ಕೂಡ ಹಿಂದುಳಿದ ಸಮಾಜದ ಯಾವ ರೀತಿ ಇದೆಯೇನೋ ಅದೇ ರೀತಿ ನಮ್ಮ ಸಮಾಜದಲ್ಲೂ ಕೂಡ ರೈತಾಪಿ ವರ್ಗದವರು 1 ಎಕರೆ, ಅರ್ಧ ಎಕರೆ, 2 ಎಕರೆ ಇರ್ತಕ್ಕಂಥ ಜಮೀನ್ದಾರರು ಇದ್ದಾರೆ. ಜೊತೆಗೆ ಕೂಲಿ ಕಾರ್ಮಿಕರಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ಅಂದರೆ ಬಿಜಾಪುರ, ಗುಲ್ಬರ್ಗ, ಬಳ್ಳಾರಿಯಲ್ಲಿರ್ತಕ್ಕಂಥ ಪಂಚಮಸಾಲಿಗಳು ರಸ್ತೆ ಕೆಲಸಕ್ಕೆ ಹೋಗ್ತಾರೆ. ಗೋವಾದಲ್ಲಿ ಬೀಚ್ ಹೋಟೆಲ್ ಕೆಲಸಕ್ಕೆ ಹೋಗ್ತಾರೆ. ಮುಂಬೈಯಲ್ಲಿ ರಸ್ತೆ ಕೆಲಸಕ್ಕೆ ಹೋಗ್ತಾರೆ. ಚಿಕ್ಕಮಗಳೂರು ಮತ್ತು ಮಡಿಕೇರಿಯಲ್ಲಿ ಕಾಫಿ ಎಸ್ಟೇಟಿಗೆ ತಮ್ಮ ಅನ್ನಕ್ಕೋಸ್ಕರ ಕೂಲಿಗೆ ಹೋಗ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಸಮಾಜ ಇದೆ. ಡಾಕ್ಟರ್ BR Ambedkar ಏನು ಹೇಳಿದ್ದಾರೆ? ಭಾಳ ಅತಿ ಹಿಂದುಳಿದಿರ್ತಕ್ಕಂಥ ಎಲ್ಲ ಸಮಾಜದವರಿಗೆ ಹಕ್ಕು ಕೊಡಬೇಕು. ಇಲ್ಲಿ ನಿಂತ್ಕೊಂಡಿರ್ತಕ್ಕಂಥ ನಮ್ಮ ಯಾರಿಗೂ ಮೀಸಲಾತಿ ಬೇಡ. ಕೂಲಿ ಕಾರ್ಮಿಕರಿಗೆ, ಬಡ ವರ್ಗದ ರೈತರಿಗೆ, ಬಡ ವರ್ಗದ ವಿದ್ಯಾರ್ಥಿಗಳಿಗೆ ಮೀಸಲಾತಿ ಕೊಡಿ ಅಂತ ನಾವು 20 ವರ್ಷಗಳಿಂದ ನಾವು ಕೇಳ್ಕೊತ ಬರ್ತಾ ಇದ್ದೇವೆ. ಈ 20 ವರ್ಷದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ಆಗಿಲ್ಲ. ಇದೇ 3-4 ವರ್ಷದಿಂದ ಬೆಂಗಳೂರಿನಲ್ಲಿ 10 ಲಕ್ಷ ಜನ ಸೇರಿಸಿ ಎರಡೂ ಸ್ವಾಮಿಗಳ ನೇತೃತ್ವದಲ್ಲಿ ಪಾದಯಾತ್ರೆಯನ್ನು 700 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಮೀಸಲಾತಿಗೋಸ್ಕರ ಹೋರಾಟ ಮಾಡಿದ್ವಿ. ಅಲ್ಲೂ ಒಂದು ಕಪ್ಪು ಚುಕ್ಕೆ ಇಲ್ಲ. ಯಾವುದೇ ಸರ್ಕಾರ ಕೂಡ ನಮಗೆ ಒಳ್ಳೆಯ ಸಹಕಾರನ ಕೊಡ್ಕೊಂತ ಬಂದಿದೆ. ಆದರೆ ಮೊನ್ನೆ ನಡೆದಂಥ 10ನೇ ತಾರೀಕು ಘಟನೆ ನಮ್ಮೆಲ್ಲರಿಗೂ ದಿಗ್ಭ್ರಮೆಯನ್ನು ಉಂಟು ಮಾಡಿದೆ. ಈ ರೀತಿ ಸರ್ಕಾರಗಳು ನಡ್ಕೋಬಾರ್ದು, ಪೊಲೀಸ್ ಅಧಿಕಾರಿಗಳು ಕೂಡ ಈ ರೀತಿ ನಡ್ಕೋಬಾರ್ದು.
ಇದೇ ರೀತಿ ಮುಂದುವರಿಯಿತು, ನಮ್ಮಲ್ಲಿ ದೌರ್ಜನ್ಯಗಳನ್ನು ಮಾಡ್ತಾ ಬಂದರು ಅಂತಂದರೆ ನಾವು ಬೀದಿಗಿಳಿದು ಇನ್ನೂ ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ. ಸರ್ಕಾರ ಇದನ್ನು ಅರ್ಥ ಮಾಡ್ಕೋಬೇಕು. ಯಾರು ಗೋಲಿಬಾರು ಮಾಡಿಸೋದಕ್ಕೆ ಅನುಮತಿ ಕೊಟ್ಟಂಥ SP ಅವ್ರನ್ನ, DC ಅವ್ರನ್ನ ಸಸ್ಪೆಂಡ್ನಲ್ಲಿ ಇಡಬೇಕು. ಲಾಠಿ ಚಾರ್ಜ್ಗೆ ಅನುಮತಿ ಕೊಟ್ಟಂತಹ SP ಅವ್ರನ್ನ ಸಸ್ಪೆಂಡಾಗಿ ಇಡಬೇಕು ಅಂತ ಹೇಳಿ ಈ ಮೂಲಕ ನಾವು ಸರ್ಕಾರವನ್ನು ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ಹಕ್ಕಿಗೋಸ್ಕರ ನಾವು ಹೋರಾಟ ಮಾಡ್ತಿದ್ದೇವೆ, ಬೇರೆಯವ್ರ ಹಕ್ಕನ್ನು ಕಿತ್ಕೊಳ್ಳೋಕ್ಕೋಸ್ಕರ ನಾವು ಹೋರಾಟ ಮಾಡ್ತಿಲ್ಲ. ನಮ್ಮ ಹಕ್ಕು ಸಿಗೋವರೆಗೂ, ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕು ಸಿಗೋವರೆಗೂ ಈ ಹೋರಾಟ ನಿಲ್ಲೋದಿಲ್ಲ. ನಮ್ಮನ್ನು ಕೆಣಕಿದಾರ, ಕೆಣಕಿದ್ರೆ ಏನಾಗುತ್ತೆ ಸರ್ಕಾರ ಅನ್ನೋದಕ್ಕೆ ಇವತ್ತು ಕರ್ನಾಟಕ ತುಂಬ ಆಗ್ತಿರ್ತಕ್ಕಂಥ ಪ್ರತಿಭಟನೆ ಸಾಕ್ಷಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇದೇ ರೀತಿ ಸರ್ಕಾರ ನಡ್ಕೊಂಡ್ರೆ ನಾವು ಕೂಡ ಬೀದಿಗಿಳಿದು ವಿಧಾನಸೌಧ ಮುತ್ತಿಗೆ ಹಾಕಿ ಮುಂದಿನ ಒಂದು ದೊಡ್ಡ ದೊಡ್ಡ ಪರಿಣಾಮವನ್ನು ಎದುರಿಸಬೇಕಾಗ್ತದಂತ ಸರ್ಕಾರಕ್ಕೆ ನಾವು ಎಚ್ಚರಿಕೆಗಳನ್ನ ಕೊಡ್ತಾ ಇದ್ದೀವಿ. ಸಹಕಾರ ಕೊಟ್ಟಿರ್ತಕ್ಕಂಥ ಪೊಲೀಸ್ ಇಲಾಖೆಯವರಿಗೂ, ತಹಶೀಲ್ದಾರ್ ಅವರಿಗೂ, ಆಡಳಿತಕಾರಿಗಳಿಗೂ, ಪತ್ರಕರ್ತರಿಗೂ, ನಾನು ಸಮಾಜದ ಬಂಧುಗಳಿಗೆ, ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಸರ್, ಒಂದು ಪ್ರಶ್ನೆ ಕೇಳ್ತೀನಿ. ಜಯ ಮೃತ್ಯುಂಜಯ ಸ್ವಾಮಿಗಳು ಒಂದು ಪದವನ್ನ ಬಳಕೆ ಮಾಡ್ತಾರೆ. ಸಂವಿಧಾನಬದ್ಧವಾದ ಹಕ್ಕನ್ನ ನಾವು ಕೇಳಕ್ಕೆ 2A ಮೀಸಲಾತಿ ಕೇಳಕ್ಕೆ ಹೋಗಿದ್ವಿ ನಮ್ಮ ಪಂಚಮಸಾಲಿ ಸಮುದಾಯಕ್ಕೆ. ಸರ್ಕಾರ ಪೊಲೀಸರನ್ನ ಬಿಟ್ಟು ಲಾಠಿ ಚಾರ್ಜ್ ಮಾಡಿಸ್ತು ಅನ್ನೋದು ಒಂದು ಪದವನ್ನ ಮಾಡ್ತು. ಯಾಕಂದ್ರೆ ಸಂವಿಧಾನದಲ್ಲಿ ಇದೆ, ಒಂದೇ ಜಾತಿಗೆ ಸಂವಿಧಾನದಲ್ಲಿ ಅಂಬೇಡ್ಕರ್ ಒಂದೇ ಜಾತಿಗೆ ಮೀಸಲಾತಿಯನ್ನು ಬರೆದಿರ್ಲಿಲ್ಲ. ಎಲ್ಲ ಸಮುದಾಯ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಅವರವರ ಹಕ್ಕನ್ನು ಪಡೆದುಕೊಳ್ಬೋದು ಅಂತ ಹೇಳಿ BR Ambedkar ಅವರು ಬರೆದಿದ್ರು. ನಮ್ಮನ್ನ ಯಾಕೆ ಜಮ್ಮು ಕಾಶ್ಮೀರ ಮತ್ತು ಒಡಿಸ್ಸಾ ಆ ಕಡೆ ಉತ್ತರ ಭಾರತದಲ್ಲಿ ದೌರ್ಜನ್ಯ ಮಾಡುವಂತದ್ದು ಸ್ಥಿತಿ ಈ ಕರ್ನಾಟಕ ರಾಜ್ಯದಲ್ಲಿ ಬಂತು ಅನ್ನೋದು ಆತಂಕ ವಿಷಯವನ್ನ ಆ ಜಯಮೃತ್ಯುಂಜಯ ಶ್ರೀಗಳು ಒಂದು ಪದ ಬಳಕೆಯನ್ನ ಮಾಡ್ತಾರೆ. ಅದಕ್ಕೆ ಉತ್ತರವನ್ನ ತಾವು ಪಂಚಮಸಾಲಿ ಸಮುದಾಯ ಈ ರಾಜ್ಯದಿಂದ ಒಂದು ಉತ್ತರ ಕೊಡುವುದ ಈ ಸರ್ಕಾರಗಳಿಗೆ ಅಂತ.
ಖಂಡಿತ ತಾವು ಕೇಳಿದ ಪ್ರಶ್ನೆ ಬಹಳ ಸಮಂಜಸವಾಗಿದೆ. ಜಯಮೃತ್ಯುಂಜಯ ಸ್ವಾಮಿಗಳು ಹೋರಾಟನೇ ಪಂಚಮಸಾಲಿ ಸಮಾಜದಲ್ಲಿರ್ತಕ್ಕಂಥ ಕಡುಬಡವರಿಗೆ ಮೀಸಲಾತಿ ಸಿಗಬೇಕು ಅನ್ನೋಂಥ ಈಗ 20 ವರ್ಷಗಳಿಂದಲೂ ಹೋರಾಟ ಮಾಡ್ಕೊಂತ ಸಮಾಜ ಬಂದಿದೆ. ನಮ್ಮ ಒಂದು ಹಕ್ಕನ್ನು ಕೊಡೋದಕ್ಕೆ ನಮಗೆ ಬೇಕು ಸಂವಿಧಾನಬದ್ಧವಾಗಿ ಕೊಡಬೇಕಾದಂಥ ಹಕ್ಕನ್ನು ನಾವು ಕೇಳ್ತಾ ಇದ್ದೇವೆ. 50%ಗಿಂತನೂ ಮೇಲೆ ಇತರ ರಾಜ್ಯಗಳು 54, 53, 55%, 57%ವರೆಗೂ ಮೀಸಲಾತಿಯನ್ನು ಬೇರೆ ರಾಜ್ಯಗಳು ಕೊಟ್ಟಿದ್ದಾವೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಆ ರೀತಿ ಮಾಡೋ ಒಂದು ರಾಜ್ಯ ಸರ್ಕಾರಕ್ಕೆ ಇದೆ. ರಾಜ್ಯ ಸರ್ಕಾರ ಯಾಕೋ ಈ ವಿಚಾರದ ಬಗ್ಗೆ ಮೌನ, ಜಾಣ ಕುರುಡನ್ನು, ಜಾಣತನವನ್ನು ಪ್ರದರ್ಶನ ಮಾಡ್ತಾ ಇದೆ. ಇದು ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ. ಹರಿಹರದ ಪಂಚಮಸಾಲಿ ಪೀಠ, ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಸ್ವಾಮಿಗಳು, ಭಕ್ತರು, ರಾಜಕಾರಣಿಗಳು, ವ್ಯಾಪಾರಸ್ಥರು, ರೈತರು, ಕೂಲಿ ಕಾರ್ಮಿಕರು ನಮಗೆ 2A ಮೀಸಲಾತಿ ಸಿಗುವವರೆಗೂ ಹೋರಾಟ ನಾವು ನಿಲ್ಲಿಸೋದಿಲ್ಲ. ಸಂವಿಧಾನಬದ್ಧವಾಗಿ ಡಾಕ್ಟರ್ BR Ambedkar ಅವರು ಏನು ಸಂವಿಧಾನದಲ್ಲಿ ಅಡಕ ಆಗಿದೆನೋ, ಕಡು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಏನು ಸಿಗಬೇಕಾದ ಹಕ್ಕು ಸಿಗೋವರೆಗೂ ನಾವು ಹೋರಾಟ ಮಾಡ್ತೇವೆ. ಕಣ್ಮುಚ್ಚಿ ಕುಟ್ಕೊಂಡಿರ್ತಕ್ಕಂಥ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಗಂಟೆಯನ್ನು ಕೊಡೋದ್ರ ಮೂಲಕ ಇಬ್ಬರು ಸ್ವಾಮಿಗಳವರ ನೇತೃತ್ವದಲ್ಲಿ ಇನ್ನು ಮುಂದೆ ದೊಡ್ಡ ಹೋರಾಟವನ್ನೇ ಮಾಡೋದಕ್ಕೆ ಒಂದು ಒಳ್ಳೆ ದಿಕ್ಸೂಚಿ ಅಂತ ಹೇಳ್ತಾ.
ಅಲ್ಲ ಸರ್, ಉತ್ತರ ಭಾರತ ಅಂದ್ರೆ ಕರ್ನಾಟಕ ಕಡೆಯಿಂದ ಬೆಂಗಳೂರು ಕಡೆಯವರಿಗೆ ಪಾದಯಾತ್ರೆಯನ್ನ ನಾವು ಮಾಡ್ತೇವೆ. ಹೋರಾಟ ಮಾಡುವ ಸಂದರ್ಭದಲ್ಲಿ ಯಾವುದೇ ಈ ಅಹಿತಕರ ಘಟನೆ ನಡೆಯಲಿಲ್ಲ. ಯಾರೋ ಒಬ್ಬ ಅದೇ ಪಂಚಮಸಾಲಿ ಸಮುದಾಯಕ್ಕೆ ಸೇರಿದ ಒಬ್ಬ ಬಿಜೆಪಿ ಮುಖಂಡನಿಗೆ ಒಂದು ಶ್ರೇಯಸ್ ತೆಗೆಯಕ್ಕೆ ಇದೆಲ್ಲ ಸೃಷ್ಟಿ ಆಯ್ತಾ ಅನ್ನೋದು ಒಂದು ಪದ ಬಳಕೆಯನ್ನ ಮಾಡ್ಬಿಟ್ರು. ಅದು ಯಾವ ತರ ಒಂದು ಸಮಾಜ ಸಂಘಟನೆ ಮಾಡ್ಬೇಕಾದ್ರೆ ಪಕ್ಷದಲ್ಲಿ ಯಾರ್ಯಾರೇ ಇರ್ಲಿ, ಯಾವ ಪಕ್ಷದಾಗಾರ ಇರ್ಲಿ, ಬಿಜೆಪಿ ಇರಲಿ, JDS ಇರ್ಲಿ, ಕಾಂಗ್ರೆಸ್ನಾಗ ಇರ್ಲಿ, ಸಮಾಜ ಅಂತ ಸಂಘಟನೆ ಬಂದ ಸಂದರ್ಭದಲ್ಲಿ ಒಗ್ಗಟ್ಟಾಗಿ ಇರ್ಬೇಕಿತ್ತು ಅನ್ನೋದು ನಿಮ್ಮ ಸಮುದಾಯದವ್ರು ಮಾತಾಡ್ತಾ ಇದ್ರು. ಹಾಗಾಗಿ ತಮಗೆ ಪ್ರಶ್ನೆ ಕೇಳುವಂತದ್ದು, ಉತ್ತರ ಕೊಡ್ಬೋದಾ ಅಂತ.
ಇಲ್ಲ, ತಾವು ಕೇಳಿದ ಪ್ರಶ್ನೆ ಸರಿಯಾಗಿದೆ. ಈ ರಾಜ್ಯದಲ್ಲಿ 80 ಲಕ್ಷಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಪಂಚಮಸಾಲಿಗಳು ನಾವಿದ್ದೀವಿ. ಉತ್ತರ ಕರ್ನಾಟಕದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಂಚಮಸಾಲಿ ಶಾಸಕರು ಆಯ್ಕೆ ಆಗಿ ಬರ್ತಾ ಇದ್ದಾರೆ. ಎಸ್ ನಿಜಲಿಂಗಪ್ಪನವರು, BD ಜತ್ತಿಯವರು, ಬಂಗಾರಪ್ಪನವರು ಅವರ ಕಾಲದಲ್ಲಿ, JH ಪಟೇಲ್ರು ಇವ್ರ ಕಾಲದಲ್ಲಿ 55ರಿಂದ 60 ಜನ ಪಂಚಮಸಾಲಿಗಳು MLAಗಳಾಗಿ ಆಯ್ಕೆ ಆಗಿ ಬರ್ತಾಯಿದ್ರು. ಯಾಕಂದರೆ ಒಂದೊಂದು ತಾಲೂಕಿನಲ್ಲಿ 40,000 ಜನ, 50,000 ಜನ, 60,000 ಜನ ಪಂಚಮಸಾಲಿಗಳು ಒಂದೊಂದು ತಾಲೂಕಿನಲ್ಲಿ ಉತ್ತರ ಕರ್ನಾಟಕದಲ್ಲಿ ಇದ್ದಾರೆ. ಆದರೆ ಈಗ ರಾಜಕಾರಣ, ನಾವು ರಾಜಕಾರಣಿಗಳು ನಮಗೆ ಮೀಸಲಾತಿ ಹೋರಾಟಕ್ಕೆ ಬೇಕು. ಆದರೆ ಮೀಸಲಾತಿ ಹೋರಾಟದಿಂದ ನಾವು ರಾಜಕಾರಣವನ್ನು ಏನಾದರೂ ಮಾಡ್ತೇವೆ ಅಂತೇಳಿ ರಾಜಕಾರಣಿಗಳೇನಾದ್ರು ತಿಳ್ಕೊಂಡಿದ್ರೆ ಅದು ತಪ್ಪು. ಅವರು ನಮ್ಮ ಹಕ್ಕಿಗೋಸ್ಕರ ಹೋರಾಟ ಮಾಡಿದರೆ ಅವ್ರು MLA ಆಗ್ತಾರೆ. ನಮ್ಮ ಹಕ್ಕಿಗೋಸ್ಕರ ಅವರು ಹೋರಾಟ ಮಾಡದೇ ಇದ್ದರೆ ಅವ್ರನ್ನೂ ತೆಗೆಯೋ ಒಂದು ಚೈತನ್ಯ ನಮ್ಮ ಪಂಚಮಸಾಲಿಗಳಿಗೆ ಇದೆ. ಆ ರೀತಿ ಅವ್ರು ಏನಾದರೂ ಮಾಡಿದರೆ ಇದು ನಮ್ಮ ಎಚ್ಚರಿಕೆ ಗಂಟೆ ನಮ್ಮ ಸಮುದಾಯದಲ್ಲಿರ್ತಕ್ಕಂಥ MLAಗಳಿಗೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇಲ್ಲ, ಇದು 20 ವರ್ಷಗಳಿಂದ ಹತ್ತಾರು ಲಕ್ಷ ಜನ ಸೇರ್ಕೊಂಡು ನಾವು ನಮ್ಮ ಮೀಸಲಾತಿ ಹೋರಾಟ ಮಾಡ್ಕಂತ 20 ವರ್ಷದಿಂದ ಬರ್ತಾ ಇದ್ದೇವೆ. ಆದರೆ ಈ ಅಚಾತುರ್ಯ ಆಗೋದಕ್ಕೆ ಏನು ಕಾರಣ ಅನ್ನೋದು ನಮಗೆ ಯಕ್ಷ ಪ್ರಶ್ನೆ ಆಗಿದೆ. ಆದರೆ ಒಂದು ಮಾತ್ರ ಸತ್ಯ, ನಮ್ಮ ಪಂಚಮಸಾಲಿ ಹೋರಾಟನ ಹತ್ತಿಕ್ಕಲು ಕೆಲವೊಂದು ದುಷ್ಟಶಕ್ತಿಗಳು ಷಡ್ಯಂತ್ರವನ್ನು ಮಾಡಿದವೆ. ಆ ಷಡ್ಯಂತ್ರಕ್ಕೆ ನಾವು ಸರಿಯಾಗಿ ಮುಂದಿನ ದಿನಗಳಲ್ಲಿ ಉತ್ತರ ಕೊಡ್ತೇವೆ. ಇನ್ನು ಮುಂದೆ ನಾವು ಎಷ್ಟೇ ಲಕ್ಷ ಜನ ಸೇರಿದ್ರು ಈ ಷಡ್ಯಂತ್ರಕ್ಕೆ ಒಳಪಡದೆ ಶಾಂತಿಯುತದಿಂದ ನಾವು ಹೋರಾಟ ಮಾಡಿ 2A ಮೀಸಲಾತಿ ಕೇಳ್ತಾ ಇದ್ದೇವೆ. ಈ ಮೀಸಲಾತಿಗೆ ಇನ್ನು ಮುಂದೆ ಈ ರೀತಿ ನಮಗೇನಾದರೂ ತೊಂದರೆ ಕೊಟ್ಟರು ಅಂತ ಕಂಡು ಬಂದಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಲು ನಾವು ಹಿಂಜರಿಯೋದಿಲ್ಲ.
ಸರ್, ಒಂದು ಲಿಂಗಾಯತ ಒಳಪಂಗಡಗಳು ಪಂಚಮಸಾಲಿ ಸೇರಿದಂತೆ 36 ಉಪಜಾತಿಗಳು ಬರ್ತವೆ ಅಂತಲೂ ಕೂಡ ನಾನು ಕೇಳಿದ್ದೇನೆ ಸರ್ ಅದರಲ್ಲಿ. ಆದ್ರೆ ಕೆಲವೊಂದು ಉಪಜಾತಿಗಳು, ಉಪಲಿಂಗಾಯತ ಸಮುದಾಯಗಳು ಬರೀ ಪಂಚಮಸಾಲಿ ಸಮುದಾಯ ಈ ಹೋರಾಟಕ್ಕೆ ಅವ್ರ ಸಮುದಾಯಕ್ಕೆ ಕೇಳ್ತಾ ಇದ್ದಾರೆ ಅಂತಲೂ ಕೂಡ ನಾನು ಭಾವಿಸ್ಕೊಂಡಿದ್ದಾರೆ ಅಂತಲೂ ಅನ್ಕೊಂಡಿದ್ದೀನಿ. ಒಂದು ಉಪಜಾತಿ ಸಮುದಾಯಗಳು ಯಾವ ಸೇರ್ತವು ಅಂತ ಹೇಳಿ ತಾವು ರಾಜ್ಯದ ಕಾರ್ಯದರ್ಶಿಗಳಾಗಿದ್ದೀರಿ, ರಾಜ್ಯಾಧ್ಯಕ್ಷಗಳ ಅಂತ ಜೊತೆಗಳು ಸೇರಿ ಯಾವ್ಯಾವ ಉಪಜಾತಿಗಳು ಪಂಚಮಸಾಲರ ಜೊತೆಗೆ ಇದಾವೆ, ಆ ಹೋರಾಟಕ್ಕೆ ನಾವು ಕೂಡ ಸಾಥ್ ಕೊಡ್ಬೇಕು ಅನ್ನೋದು ಒಂದು ಸಂದೇಶ ಕೊಡ್ಬೋದಾ ಅಂತ ಹೇಳಿ ಕೂಡ ನನಗೊಂದು ಆಲೋಚನೆ ಬಂತು. ಅದಕ್ಕೆ ಉತ್ತರ ಕೊಡ್ಬೋದಾ ಅಂತ ಹೇಳಿ.
ಇಲ್ಲ, ಪಂಚಮಸಾಲಿ ಸಮಾಜ ದೊಡ್ಡ ಸಮಾಜ ಕರ್ನಾಟಕದಲ್ಲಿರ್ತಕ್ಕಂಥ ಪಂಚಮಸಾಲಿ ಒಳಪಂಗಡಗಳಲ್ಲಿ 24 ಒಳಪಂಗಡಗಳಿದ್ದಾವೆ. ಆ 24 ಒಳಪಂಗಡಗಳಿಗೂ ಕೂಡ ಮೀಸಲಾತಿ ಸಿಗಬೇಕು ಅಂತಲೇ ನಾವು ಹೋರಾಟ ಮಾಡ್ತಿದ್ದೀವಿ. ನಮ್ಮ ಸ್ವಾರ್ಥಕ್ಕೋಸ್ಕರ ನಾವು ಹೋರಾಟ ಮಾಡ್ತಿಲ್ಲ. ಇತರೆ ಪಂಗಡಗಳಿಗೂ ಕೂಡ ಮೀಸಲಾತಿ ಸಿಗಬೇಕು ಅನ್ನೋ ದೃಷ್ಟಿಯಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಇದು ಇವತ್ತಿಂದಲ್ಲ, 20 ವರ್ಷದಿಂದ ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಅವರು ಕೂಡ ಉಪಟ ಪಂಗಡಗಳು ಕೂಡ ನಮಗೆ ಸಾಥ್ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮಸ್ತೆ.